ನಮಸ್ತೆ. ಶಾಸ್ತ್ರೀಯ ವಿಶೇಷ ಸಂಗೀತ ತಾಳವಾದ್ಯ ನೃತ್ಯ ವಿಷಯಗಳ ಪರಿಷ್ಕೃತ ಪಠ್ಯವಸ್ತು ಕೂಚಿಪೂಡಿ ನೃತ್ಯ ಪಠ್ಯವಸ್ತು. ಪ್ರಾಥಮಿಕ ಹಂತ ಜೂನಿಯರ್ ಶಾಸ್ತ್ರ ವಿಭಾಗ ಪತ್ರಿಕೆ. ಪಾರಿಭಾಷಿಕ ಶಬ್ದಗಳ ಸಾಮಾನ್ಯ ಜ್ಞಾನ ಹೆಸರಿಸುವುದು ಮಾತ್ರ. ಮೊದಲನೆಯದು ದಶವಿಧ ಅಡವುಗಳು. ಮೊದಲನೆಯದು ಉಸಿ, ಎರಡನೆಯದು ತಾಂತ ತೈ ತೆಹಿತ ತಾತೆ ಇಹಿದ ಇತ್ಯಾದಿ. ಎರಡನೆಯದು ಚತುರ್ವಿಧಾಭಿನಯ, ನವರಸಗಳು, ಸಪ್ತತಾಳಗಳು, ಸಪ್ತಸ್ವರಗಳು, ಸಂಯುತ ಹಸ್ತಗಳು, ಅಸಂಯುತ ಹಸ್ತಗಳು, ಶಿರೋಭೇದ, ನಡೆಜಾತಿಗಳು, ಗ್ರೀವಭೇದ. ಮೂರನೆಯದು ನಾಟ್ಯೋತ್ಪತ್ತಿ, ಭರತಮುನಿಗಳ ನಾಟ್ಯಶಾಸ್ತ್ರದಂತೆ ನೃತ್ತ, ನೃತ್ಯ ಮತ್ತು ನಾಟ್ಯ ಪದಗಳ ವಿವರಣೆ. ನಾಲ್ಕನೆಯದು ಸಭಾಲಕ್ಷಣ, ಪಾತ್ರಲಕ್ಷಣ, ಅಪಾತ್ರಲಕ್ಷಣ, ಕಿಂಕಿಣಿ ಲಕ್ಷಣ ಇವುಗಳ ಬಗ್ಗೆ ತಿಳುವಳಿಕೆ ಮತ್ತು ನಾಟ್ಯಕ್ರಮದ ಬಗ್ಗೆ ತಿಳುವಳಿಕೆ. ಐದನೆಯದು ನಾರಾಯಣತೀರ್ಥ, ಸಿದ್ಧೇಂದ್ರ ಯೋಗಿ, ವೇದಾಂತ ಲಕ್ಷ್ಮೀನಾರಾಯಣ ಶಾಸ್ತ್ರಿ, ಚಿಂತಾ ವೆಂಕಟರಾಮಯ್ಯ ಇವರುಗಳ ಜೀವನ ಚರಿತ್ರೆಗಳ ಪರಿಚಯ. ಆರನೆಯದು ನಾಟ್ಯಶಾಸ್ತ್ರದ ಅನುಸಾರವಾಗಿ ಪಾದಕರ್ಮಗಳ ಬಗ್ಗೆ ತಿಳುವಳಿಕೆ. ಉದ್ಘಟಿತ, ಸಮ, ಅಗ್ರತಲ ಸಂಚರ, ಅಂಚಿತ, ಕುಂಚಿತ, ಸೂಚಿ. ಏಳನೆಯದು ರಂಗಪೂಜೆ, ಜತಿಸ್ವರ, ಪುಷ್ಪಾಂಜಲಿ, ನೃತ್ಯ ಬಂಧಗಳ ಲಕ್ಷಣಗಳ ಬಗ್ಗೆ ತಿಳುವಳಿಕೆ. ದೃಶ್ಯಜ್ಞಾನ ಪತ್ರಿಕೆ. ಮೊದಲನೆಯದು ಕೂಚಿಪುಡಿ ನೃತ್ಯದ ಸಂಕೇತ ಮತ್ತು ಅದರ ಮಹತ್ವದ ತಿಳುವಳಿಕೆ. ಎರಡನೆಯದು ಕೂಚಿಪುಡಿ ಸಂಪ್ರದಾಯದ ಬಗ್ಗೆ ಅರಿವು. ಮೂರನೆಯದು ಕೂಚಿಪುಡಿ, ಭೃಕುಂಸಕ, ಕುಟಿಲಕ ಈ ಮೂರು ಪದಗಳ ಅರ್ಥ ವಿವರಣೆ. ನಾಲ್ಕನೆಯದು ಕೂಚಿಪುಡಿ ಲಕ್ಷಣವನ್ನು ತಿಳಿಸುವ ಶ್ಲೋಕದ ತಿಳುವಳಿಕೆ ಮತ್ತು ಸಾರಾಂಶ. ಐದನೆಯದು ಕೂಚಿಪುಡಿ ನೃತ್ಯಕ್ಕೆ ಬಳಸುವ ಸಂಗೀತ ವಾದ್ಯಗಳ ಬಗ್ಗೆ ತಿಳುವಳಿಕೆ.
ಪ್ರಯೋಗ ವಿಭಾಗ ಪತ್ರಿಕೆ ಒಂದು. ಮೊದಲನೆಯದು ವ್ಯಾಯಾಮಗಳ ಪ್ರದರ್ಶನ, ಎರಡನೆಯದು ಅಡವುಗಳ ಪ್ರದರ್ಶನ, ಮೂರನೆಯದು ಯಾವುದಾದರೂ ಐದು ಜತಿಗಳ ಪ್ರದರ್ಶನ, ನಾಲ್ಕನೆಯದು ವಿನಾಯಕ ಕೌತ್ವಂ ಅಥವಾ ನಟೇಶ ಕೌತ್ವಂ ಅಂದರೆ ಚಿದಂಬರ ಕೌತ್ವಂ ಇದರ ಪ್ರದರ್ಶನ, ಐದನೆಯದು ರಂಗಪೂಜೆಯ ಪ್ರದರ್ಶನ, ಆರನೆಯದು ಶಾಸ್ತ್ರೀಯ ಸಂಗೀತದಲ್ಲಿ ಸರಳೆ ವರಸೆ ಒಟ್ಟು ಏಳು, ಅಲಂಕಾರಗಳು ಒಟ್ಟು ಏಳು ಮತ್ತು ಗೀತೆಗಳು ಒಟ್ಟು ನಾಲ್ಕು, ಇವುಗಳನ್ನು ಶ್ರುತಿಯೊಡನೆ ಹಾಡುವುದು. ಏಳನೆಯದು ಪ್ರಾಯೋಗಿಕ ಪರೀಕ್ಷೆಯಲ್ಲಿ ತಿಳಿಸಿರುವ ಎಲ್ಲ ನೃತ್ಯ ಬಂಧಗಳನ್ನು ಶ್ರುತಿ ತಾಳ ಸಹಿತ ಹಾಡುವುದನ್ನು ಅಭ್ಯಸಿಸುವುದು. ಪತ್ರಿಕೆ ಎರಡು ಮೌಖಿಕ. ಮೊದಲನೆಯದು ಸಂಯುತ ಅಸಂಯುತ ಹಸ್ತಗಳನ್ನು ಗುರುತಿಸುವುದು. ಎರಡನೆಯದು ಪುಷ್ಪಾಂಜಲಿ ಜತಿಸ್ವರ ಅಂದರೆ ಅಠಾಣರಾಗ. ರಂಗಪೂಜೆಗಳ ತಿಳುವಳಿಕೆ. ಮೊದಲನೆಯದು ಶಬ್ದಂ. ಮೊದಲನೆಯದು ಮಂಡೂಕ ಶಬ್ದಂ ಅಂದರೆ ಗಜೇಂದ್ರ ಮೋಕ್ಷ. ಎರಡನೆಯದು ರಾಮಶಬ್ದಂ ಅಂದರೆ ಕ್ಷೀರಾಬ್ಧಿಶಯನುಡೆ. ಎರಡನೆಯದು ಕೀರ್ತನೆಗಳು, ಯಾವುದಾದರೂ ಎರಡು ಅನ್ನಮಾಚಾರ್ಯರ ಕೃತಿಗಳು, ಮೇಲೆ ತಿಳಿಸಿರುವ ನೃತ್ಯ ಬಂಧಗಳ ಪ್ರದರ್ಶನ. ನಮಸ್ತೆ, ಧನ್ಯವಾದಗಳು.